ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಸುಪ್ರಭಾತಂ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳು ಮತ್ತು ಸುಪ್ರಭಾತ. ಅತ್ಯಂತ ಪವಿತ್ರವಾದ ಸಮಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ದೇಹದ ಶುದ್ಧೀಕರಣ ಅದು ಕೇವಲ ಒಂದು ಕ್ರಿಯೆ ಆಗದೆ ಆಧ್ಯಾತ್ಮ ಸಾಧನೆಯಾಗುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಾಚೀನರು ಕೊಟ್ಟಂತಹ ಉಪದೇಶ, ಮಾಡಿದ ಮಾರ್ಗದರ್ಶನದ ಹಿನ್ನೆಲೆಯಲ್ಲಿ ನಮ್ಮ ದೇಹದ ಶುದ್ಧೀಕರಣ ಅಂದರೆ ಸ್ನಾನವು ಭಗವಂತನಿಗೆ ಮಹಾಭಿಷೇಕ, ಭಗವನ್ ಮಂದಿರ ಸಂಪ್ರಕ್ಷಾಳನೆ ಎಂಬ ಅನುಸಂಧಾನದಲ್ಲಿ ಈ ಮಾಘ ಮಾಸದ ಮಹಾಕುಂಭಮೇಳದ ಪರ್ವಕಾಲದಲ್ಲಿ ನಮ್ಮ ನಮ್ಮ ಶಕ್ತಿಗೆ ಅನುಗುಣವಾಗಿ, ನಮ್ಮ ನಮ್ಮ ಸಮಯಕ್ಕೆ ಅನುಗುಣವಾಗಿ ಈ ಸಾಧನೆಯನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡೋಣ. ಸ್ನಾನವನ್ನು ಮಾಡುವ ಮುಂಚೆ ವಸ್ತ್ರವನ್ನು ಶುದ್ಧೀಕರಿಸಿಕೊಂಡು, ಒದ್ದೆ ಮಾಡಿಕೊಂಡು, ಅಂದರೆ ಚಂಡಿ ಮಾಡಿಕೊಂಡು, ಕೈ ಕಾಲನ್ನು ತೊಳೆದುಕೊಂಡು, ಯಾವ ನೀರಿನಲ್ಲಿ ಸ್ನಾನ ಮಾಡಬೇಕು ಅಂತಿದ್ದೇವೋ ತೀರ್ಥ, ಸರೋವರ, ನದಿಗಳಾದರೆ ಮೊದಲು ಪ್ರೋಕ್ಷಣೆ ಮಾಡಿಕೊಂಡು ನಮಸ್ಕಾರವನ್ನು ಮಾಡಿ ಪ್ರಾರ್ಥಿಸಿ ಎರಡು ಬಾರಿ ಆಚಮನೆಯನ್ನು ಮಾಡಬೇಕು. ಎರಡು ಬಾರಿ ಆಚಮನೆ ಆದ ಮೇಲೆ ನಮ್ಮ ಸ್ನಾನ ಸಂಕಲ್ಪವನ್ನು ಮುಂದುವರಿಸುವುದು. ಶ್ರೀ ಗುರುಭ್ಯೋ ನಮಃ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಕೈ ಮುಗಿದುಕೊಂಡು ಪ್ರಾರ್ಥನೆ ಮಾಡುವ. ಶ್ರೀ ತೀರ್ಥರಾಜಾಯ ನಮಃ. ತ್ವಂ ರಾಜ ಸರ್ವತೀರ್ಥಾನಾಂ ತ್ವಮೇವ ಜಗತಃ ಪಿತಾ ಯಾಚಿತಂ ತೀರ್ಥ ಮೇ ದೇಹಿ ಸರ್ವಪಾಪೈಃ ಪ್ರಮೋಚಯ. ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ, ಉತ್ತರ ಭಾರತದಲ್ಲಿದ್ದರೆ ಗೋದಾವರ್ಯಾಃ ಉತ್ತರೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ, ಉಡುಪಿ ಪ್ರಾಂತ್ಯದಲ್ಲಿದ್ದರೆ ಶ್ರೀ ಪರಶುರಾಮ ಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾಂ ತಿಥೌ ಸೌಮ್ಯವಾಸರಯುಕ್ತಾಯಾಂ ಆಶ್ಲೇಷಾ ನಕ್ಷತ್ರೆ ಸೌಭಾಗ್ಯಯೋಗೆ ಭವಕರಣೆ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮದಾದಿಗುರುಣಾಂ ಶ್ರೀಮನ್ಮಧ್ವಾಚಾರ್ಯಾಣಾಂ ಹೃತ್ಕಮಲಮಧ್ಯನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯಾದಿ ಅನಂತ ಅವತಾರಾತ್ಮಕ ಶ್ರೀ ನಿರ್ದೋಷಾನಂತ ಕಲ್ಯಾಣ ಗುಣ ಪರಿಪೂರ್ಣ ಕ್ಷೀರಾಬ್ಧಿಶಾಯಿ ಪಾಂಡುರಂಗ ವಿಠಲಾತ್ಮಕ ರೌಪ್ಯಪೀಠಪುರಾಧಿವಾಸ ಶ್ರೀ ರುಕ್ಮಿಣೀ ಸತ್ಯಭಾಮಾ ಸಮೇತ ಶ್ರೀ ಗೋಪಾಲಕೃಷ್ಣಾತ್ಮಕ. ನಿಮ್ಮ ನಿಮ್ಮ ಕುಲದೇವರನ್ನು ನೆನೆಸಿಕೊಳ್ಬೇಕು. ಕುಲಸ್ವಾಮಿ ಶ್ರೀ ಲಕ್ಷ್ಮೀ ನರಸಿಂಹ ಶ್ರೀಭೂಸಮೇತ ಶ್ರೀನಿವಾಸಾತ್ಮಕ ಮಾಸನಿಯಾಮಕ ಮಾಧವಾತ್ಮಕ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಂತಃಕರಣಶುದ್ಧ್ಯರ್ಥಂ ದೇಹಶುದ್ಧ್ಯರ್ಥಂ ಜ್ಞಾತಾಜ್ಞಾತದೋಷಪರಿಹಾರಾರ್ಥಂ ಇಹ ಜನ್ಮನಿ ಜನ್ಮ ಜನ್ಮಾಂತರೇಷು ಮಯಾ ಆಚರಿತ ಕಾಯಿಕ ವಾಚನಿಕ ಮಾನಸಿಕ ಸಮಸ್ತ ಪಾಪ ಪ್ರಕ್ಷಾಳನ ದ್ವಾರ ಭಗವದನುಗ್ರಹ ಪ್ರಾಪ್ತ್ಯರ್ಥಂ ವಿಶೇಷತಃ ಯಥಾಯೋಗ್ಯ ವೇದ ವೇದಾಂತ ಶ್ರೀಮದ್ವೇದವ್ಯಾಸ ಪ್ರಣೀತ ಶ್ರೀಮದಾಚಾರ್ಯ ಪ್ರಣೀತ ಶ್ರೀಮಟ್ಟೀಕಾಕೃತ್ಪಾದ ಪ್ರಣೀತ ಶ್ರೀಮದ್ವ್ಯಾಸರಾಜಾದಿ ಸಮಸ್ತ ಗುರುವರ್ಯ ಪ್ರಣೀತ ಪುರಂದರದಾಸಾದಿ ಸಮಸ್ತ ಹರಿದಾಸವರ್ಯ ಪ್ರಣೀತ ಸಚ್ಛಾಸ್ತ್ರ ಸಾಹಿತ್ಯ ಪಾಠ ಪ್ರವಚನ ಭಜನ ಚಿಂತನ ಮಂಥನಾದಿ ಲೇಖನಾದಿ ಉಪಾಸನದ್ವಾರ ಉಪಾಸನಾ ಯೋಗ್ಯತಾ ಸಿದ್ಧ್ಯರ್ಥಂ ತದ್ವಾರ ಭಗವದುಪಾಸನಾ ಯೋಗ್ಯತಾ ಸಿದ್ಧ್ಯರ್ಥಂ ವಿಶೇಷತಃ ಹರಿಸರ್ವೋತ್ತಮತ್ವ ವಾಯುಜೀವೋತ್ತಮತ್ವ ಜ್ಞಾನಸಿದ್ಧ್ಯರ್ಥಂ ಅಚಲ ಭಗವದ್ಭಕ್ತಿಸಿದ್ಧ್ಯರ್ಥಂ ಯಥಾಯೋಗ್ಯ ವೈರಾಗ್ಯಸಿದ್ಧ್ಯರ್ಥಂ ಅಶ್ವತ್ಥ ನಾರಾಯಣ ತುಳಸಿ ವಿಷ್ಣು ವೈಷ್ಣವ ಸನ್ನಿಧೌ ಭಾಗೀರಥ್ಯಾದಿ ಸಾರ್ಧತ್ರಿಕೋಟಿ ತೀರ್ಥಾಭಿಮಾನಿ ದೇವತಾ ಸನ್ನಿಹಿತೆ ಅಸ್ಮಿನ್ ಮಧ್ವಸರೋವರ ತೀರ್ಥೇ ಸ್ವಾಮಿ ಪುಷ್ಕರಣೀ ತೀರ್ಥೇ ಚಂದ್ರಪುಷ್ಕರಣೀ ತೀರ್ಥೇ ಪ್ರಯಾಗ ತೀರ್ಥೇ ಗಂಗಾ ತೀರ್ಥೇ ಶ್ರೀ ಕಾವೇರಿ ತೀರ್ಥೇ ತುಂಗಭದ್ರಾ ತೀರ್ಥೇ. ಯಾರು ಯಾರು ಯಾವ ಸನ್ನಿಧಿಯಲ್ಲಿದ್ದೀರೋ ಆ ಸನ್ನಿಧಿಯ ತೀರ್ಥಾಭಿಮಾನ ದೇವತೆಗಳನ್ನು ಚಿಂತನೆ ಮಾಡಿಕೊಂಡು ಪ್ರಾತಃಸ್ನಾನಮಹಂ ಕರಿಷ್ಯೆ, ಮಾಘಸ್ನಾನಮಹಂ ಕರಿಷ್ಯೆ. ವಿಶೇಷತಃ ಪ್ರಯಾಗ ಮಹಾಕುಂಭ ಪರ್ವ ನಿಮಿತ್ತ ಮಹಾಸ್ನಾನಾಖ್ಯಂ ಕರ್ಮ ಕರಿಷ್ಯೆ. ಮದ್ದೇಹಸ್ಥಿತಾನಾಂ ಅಸಂಖ್ಯಾನಾಂ ಭಗವದ್ರೂಪಾಣಾಂ ಐಕ್ಯಾನುಸಂಧಾನ ಪುರಸ್ಸರಂ ಮದ್ದೇಹಸ್ಥಿತ ತತ್ವಾಭಿಮಾನಿ ದೇವತಾಂತರ್ಯಾಮಿ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಬಿಂಬರೂಪಿ ಶ್ರೀಹರೇಃ ಅಭಿಷೇಚನಾಖ್ಯಂ ಕರ್ಮ ಕರಿಷ್ಯೆ. ತತ್ಪೂರ್ವಂ ಮದ್ದೇಹಾಖ್ಯ ಭಗವನ್ಮಂದಿರ ಸಂಪ್ರಕ್ಷಾಲನಾಖ್ಯಂ ಕರ್ಮ ಕರಿಷ್ಯೆ. ನಮ್ಮ ದೇಹಕ್ಕೆ ಮಾಡುವ ಸ್ನಾನ ಎನ್ನುವುದು ಕೇವಲ ಭೌತಿಕ ಶರೀರದ ಶುದ್ಧೀಕರಣ ಅಲ್ಲ. ನಮ್ಮ ದೇಹದಲ್ಲಿ ಸಮಸ್ತ ತತ್ವಾಭಿಮಾನ ದೇವತೆಗಳಿದ್ದಾರೆ. ಅವರ ಅಂತರ್ಗತರಾಗಿ ಭಾರತೀಯ ರಮಣ ಮುಖ್ಯಪ್ರಾಣದೇವರಿದ್ದಾರೆ. ಅವರ ಒಳಗೆ ಸಾಕ್ಷಾತ್ ಭಗವಂತನೇ ಅನಂತ ರೂಪಗಳಿಂದ, ಅಸಂಖ್ಯ ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ. ಇಂತಹ ನನ್ನ ದೇಹದಲ್ಲಿರುವ ಅಸಂಖ್ಯ ಭಗವದ್ರೂಪಗಳನ್ನು ಒಂದು ಎಂದು ಭಾವಿಸಿ ಅನುಸಂಧಾನಿಸಿ ಐಕ್ಯಾನುಸಂಧಾನವನ್ನು ಮಾಡಿಕೊಂಡು ನೀರಿನ ಒಳಗಿರುವ ಭಗವದ್ರೂಪ, ನಮ್ಮ ಒಳಗಿರುವ ಭಗವದ್ರೂಪ ಒಂದು ಅಂತ ಚಿಂತನೆ ಮಾಡಿಕೊಂಡು ಬಿಂಬನಾದ ಭಗವಂತನಿಗೆ ಇದು ಮಹಾಭಿಷೇಕ ಎಂಬ ತಿಳುವಳಿಕೆಯಿಂದ ಭಾವನೆಯಿಂದ ಮಾಡುವ ಸ್ನಾನವೇ ಬಿಂಬಾಭಿಷೇಕ, ಭಗವಂತನಿಗೆ ಮಾಡುವ ದೊಡ್ಡ ಉಪಾಸನೆ ಸೇವೆ. ದೇವರಿಗೆ ಮಾಡುವ ಅಭಿಷೇಕದ ಮುಂಚೆ ದೇವಸ್ಥಾನದ ಸಂಪ್ರಕ್ಷಾಲನೆ, ದೇವಸ್ಥಾನದ ಶುದ್ಧೀಕರಣ ಹೇಗೆ ಪ್ರಧಾನವೋ ಹಾಗೆ ನಮ್ಮ ದೇಹದ ಒಳಗಿರುವ ಬಿಂಬನಾದ ಭಗವಂತನಿಗೆ ಅಭಿಷೇಕ ಮಾಡುವ ಮುಂಚೆ, ಶುದ್ಧ ಸ್ನಾನ ಮಾಡುವ ಮುಂಚೆ ನಮ್ಮ ದೇಹದ ಕೊಳೆಯನ್ನು ತೆಗೆಯುವಂತಹ ಸ್ನಾನ ಮಾಡ್ತೇವೆ ನಾವು. ಅದನ್ನು ಮಲಾಪಕರ್ಷಣ ಸ್ನಾನ ಅಂತ ಹೇಳುವುದುಂಟು. ಅದನ್ನು ಭಗವನ್ ಬಂದರ ಸಂಪ್ರಕ್ಷಾಲನೆ ಅಂತ ಚಿಂತನೆ ಮಾಡಿಕೊಂಡು ನಾವು ಸ್ನಾನ ಮಾಡಿದರೆ ಶುದ್ಧ ಆಗಿದ್ದು ನಮ್ಮ ದೇಹ, ಆದರೆ ಮಾಡಿದ್ದು ಈ ಅನುಸಂಧಾನದಿಂದ ಸರಿಯಾಗಿದ್ದರೆ ದೇವಸ್ಥಾನದ ಶುದ್ಧೀಕರಣ ಮಾಡಿದ ಮಹಾಫಲ ನಮಗೆ ಬರುತ್ತೆ ಅಂತ ಪ್ರಾಚೀನರು ಆದೇಶ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಈ ರೀತಿ ಸ್ನಾನವನ್ನು ಮಾಡಿ ಕೃತಾರ್ಥರಾಗಲಿಕ್ಕೆ ಪ್ರಯತ್ನ ಮಾಡುವ.
ಸಮಸ್ತ ಜಗದಾಧಾರ ಶಂಖಚಕ್ರಗದಾಧರ ದೇವದೇಹಿ ಮಮಾನುಜ್ಞಾಂ ಯುಷ್ಮತ್ತೀರ್ಥನಿಷೇವಣೆ ಯಸ್ಯ ಪಾದೋದ್ಭವಾಂ ಗಂಗಾಂ ತ್ರೈಲೋಕ್ಯೇಶೋ ಮಹೇಶ್ವರಃ ದಧಾರ ಶಿರಸಾ ಭಕ್ತ್ಯಾ ತಂ ನಮಾಮಿ ಹರಿಂ ಪರಂ. ನಂದಿನಿ ನಳಿನಿ ಸೀತಾ ಮಾಲತೀ ಚ ಮಲಾಪಃ ವಿಷ್ಣುಪಾದಾಬ್ಜ ಸಂಭೂತ ಗಂಗಾ ತ್ರಿಪಥಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ಸದಶೇಶ್ವರಿ ದ್ವಾದಶೀತಾನಿ ನಾಮಾನಿ ಯತ್ರ ಯತ್ರ ಜಲಾಶಯೇ ಸ್ನಾನಕಾಲೇ ಪಠೇ ನಿತ್ಯಂ ತತ್ರ ತತ್ರ ವಸಾಮ್ಯಹಂ. ಗಂಗಾಯೇ ನಮಃ, ಭಾಗೀರಥ್ಯೇ ನಮಃ. ಕುರುಕ್ಷೇತ್ರಂ ಗಯಾಂ ಗಂಗಾಂ ಪ್ರಭಾಸಂ ಪುಷ್ಕರಾಣಿ ಚ ಏತಾನಿ ಮನಸಾ ಧ್ಯಾತ್ವಾ ಅವಗಾಹ್ಯಂ ತತೋ ಜಲೆ. ಗಂಗೆ ಚ ಯಮುನೆ ಕೃಷ್ಣೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಯೋಸೋ ಸರ್ವಗತೋ ವಿಷ್ಣುಃ ಚಿತ್ಸ್ವರೂಪೀ ನಿರಂಜನಃ ಸ ಏವ ದ್ರವರೂಪೇಣ ಗಂಗಾಂಭೋ ನಾತ್ರ ಸಂಶಯಃ. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸ ಗಚ್ಚತಿ. ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ದ್ರವರೂಪಿ ಶ್ರೀಹರಯೇ ನಮಃ. ತ್ರಿವಿಕ್ರಮ ವರಾಹಾಭಿನ್ನ ದ್ರವರೂಪಿ ಶ್ರೀಹರಯೇ ನಮಃ. ಪ್ರಯಾಗ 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 ಮಾಧವಾಯ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಸಮಸ್ತ ಗುರುಭ್ಯೋ ನಮಃ. ಸಮಸ್ತ ಹರಿದಾಸವರೇಣ್ಯೇಭ್ಯೋ ನಮಃ ಅಂತ ಪ್ರಾರ್ಥನೆ ಮಾಡಿ ಎಲ್ಲರ ಅಪ್ಪಣೆಯನ್ನು ಪಡೆದುಕೊಂಡು ದೇವರನ್ನು ನೆನೆಸ್ತಾ ಸ್ನಾನವನ್ನು ಮಾಡುವುದು. ಈ ಸ್ನಾನವನ್ನು ಮಾಡಿ ಪೂರ್ಣ ಆದ ಮೇಲೆ ಭಗವಂತನಿಗೆ, ತೀರ್ಥಾಭಿಮಾನ ದೇವತೆಗಳಿಗೆ ಅರ್ಘ್ಯಪ್ರದಾನವನ್ನು ಮಾಡಿ ನಂತರದಲ್ಲಿ ನಮ್ಮ ದೇಹ ಶುದ್ಧೀಕರಣ ನಿಮಿತ್ತವಾದಂತಹ ಭಗವಂತನ ಅಭಿಷೇಕ ಎಂಬ ಅನುಸಂಧಾನದ ಈ ಪ್ರಕ್ರಿಯೆಯನ್ನು ನಮ್ಮ ದೇವತಾಂತರ್ಗತರಾದಂತಹ ತತ್ವಾಭಿಮಾನ ದೇವತಾಂತರ್ಗತನಾದ ಮುಖ್ಯ ಪ್ರಾಣಾಂತರ್ಗತ ಭಗವಂತನಿಗೆ ಸಮರ್ಪಣೆ ಮಾಡಿ ಶ್ರೀಕೃಷ್ಣಾರ್ಪಣ ವಸ್ತು ಅಂತ ಹೇಳುವುದು ಉತ್ತಮ ಸಾಧನೆಯಾಗ್ತದೆ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರಮೇ ಪರಮಸ್ವರುತ್. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ.